ಶ್ರೀ Shrunga natheswara ಚಾನಲ್ಗೆ ಸ್ವಾಗತ. Sri vishnu purana ಭಾಗ ಮೂರು, ಗೃಹಸ್ಥನ ಆಶ್ರಮ ಧರ್ಮಗಳು. ಸತ್ ಎಂಬ ಶಬ್ದಕ್ಕೆ ಸಾಧು ಎಂದರ್ಥ. ಸಾಧುಗಳ ಆಚಾರವೇ ಸದಾಚಾರ. ಪೂರ್ವದಲ್ಲಿ ಸ್ವಯಂಭೂ ಮತ್ತಿತರ ಮನುವರು, ಪ್ರಜಾಪತಿಗಳು, ಸಪ್ತ ಮಹರ್ಷಿಗಳು ಈ ಸದಾಚಾರಗಳನ್ನು ಕಲ್ಪಿಸಿ ಮಾನವಾಳಿಗೆ ಉಪದೇಶಿಸಿದ್ದಾರೆ. ಗೃಹಸ್ಥರು ಪ್ರತಿನಿತ್ಯವೂ ಸೂರ್ಯೋದಯಕ್ಕೆ ಪೂರ್ವವೇ ಬ್ರಾಹ್ಮಿ ಮುಹೂರ್ತದಲ್ಲಿ ನಿದ್ದೆಯಿಂದ ಎದ್ದು ಪ್ರಶಾಂತ ಚಿತ್ತದಿಂದ ಧರ್ಮಾರ್ಥಗಳನ್ನು, ಅವುಗಳಿಗೆ ಅನುಕೂಲವಾದ ಇತರೆ ವಿಷಯಗಳನ್ನು ಆಲೋಚಿಸಬೇಕು. ಧರ್ಮಾರ್ಥಗಳಿಗೆ ಅವಿರುದ್ಧವಾದ ಕಾಮನೆಗಳನ್ನು, ಅವುಗಳ ಸಾಧನೋಪಾಯಗಳನ್ನು ಸ್ಮರಿಸಬೇಕು. ಅರ್ಥಕಾಮಗಳು ಧರ್ಮವಿರುದ್ಧವಾಗಿ ಕಾಣಿಸಿದರೂ, ಜನರಿಗೆ ಸಮ್ಮತವಾಗದ ಅಧರ್ಮಾಲೋಚನೆಗಳು ಉಂಟಾದರೂ ಕೂಡಲೇ ಸರಿಪಡಿಸಿಕೊಳ್ಳಬೇಕು. ಆನಂತರ ಹಾಸಿಗೆಯಿಂದ ಎದ್ದು ಇಂದ್ರಿಯ ವೃದ್ಧಿಯನ್ನು ಕೂಡಲೆಂದು ಸೂರ್ಯ ಭಗವಾನನಿಗೆ ನಮಸ್ಕರಿಸಬೇಕು. ಗ್ರಾಮದ ನೈಋತ್ಯ ದಿಶೆಯಲ್ಲಿ ಶರವಿಕ್ಷೇಪ ಭೂಮಿಗಿಂತಲೂ ದೂರವಾಗಿ ಜನಸಂಚಾರವಿಲ್ಲದ ಸ್ಥಳಕ್ಕೆ ಹೋಗಿ ತಲೆಗೆ ಬಟ್ಟೆಯನ್ನು ಸುತ್ತಿಕೊಂಡು ಹುಲ್ಲು ಹಾಸಿದ ನೆಲದ ಮೇಲೆ ಹಗಲಲ್ಲಿ ಉತ್ತರಾಭಿಮುಖವಾಗಿಯೂ ರಾತ್ರಿಯ ವೇಳೆಯಲ್ಲಿ ದಕ್ಷಿಣಾಭಿಮುಖವಾಗಿಯೂ ಕುಳಿತು ಮಲಮೂತ್ರಗಳನ್ನು ವಿಸರ್ಜಿಸಬೇಕು. ಕೈಕಾಲುಗಳನ್ನು ತೊಳೆದುಕೊಂಡ ಮೇಲೆ ಬಾಯಿಯ ಪ್ರಕ್ಷಾಳನೆ ಮಾಡಿದ ನಂತರ ನೀರು ಮನೆಯೊಳಗೆ ಪ್ರವೇಶಿಸದಂತೆ ಗೃಹಾಂಗಣದ ಹೊರಗೆ ಹೋಗುವಂತೆ ಏರ್ಪಾಟು ಮಾಡಬೇಕು. ಧರ್ಮನಿರತರಾದ ಗೃಹಸ್ಥರು ತನ್ನ ನೆರಳಿನ ಮೇಲೆ, ಗಿಡಮರಗಳ ನೆರಳಿನಲ್ಲಿ, ಗೋವು, ಅಗ್ನಿ, ಸೂರ್ಯ, ವಾಯು, ಗುರುಗಳು, ಬ್ರಹ್ಮಜ್ಞರಿಗೆ ಅಭಿಮುಖವಾಗಿ ಮಲಮೂತ್ರ ವಿಸರ್ಜಿಸಬಾರದು. ಹೊಲಗದ್ದೆಗಳಲ್ಲಿ, ದನಗಳ ಸಮೂಹದಲ್ಲಿ, ಜನರ ನಡುವೆ, ಮಾರ್ಗ ಮಧ್ಯದಲ್ಲಿ, ನದಿಗಳಲ್ಲಿ, ಪ್ರವಾಹ ತೀರಗಳಲ್ಲಿ ಮಲಮೂತ್ರಗಳನ್ನು ವಿಸರ್ಜಿಸಬಾರದು. ಸ್ಮಶಾನ ಪ್ರಾಂತಗಳಲ್ಲಿಯೂ ನಿಷಿದ್ಧ. ಈ ಕಾಲಕೃತ್ಯಗಳನ್ನು ಮೌನವಾಗಿ ಕುಳಿತು ಬೇಗ ಬೇಗನೆ ಮುಗಿಸಿಕೊಳ್ಳಬೇಕು. ನಂತರ ನೂರೇ ವಾಸನೆ ಗುಳ್ಳೆಗಳಿಲ್ಲದ ಪರಿಶುಭ್ರ ಜಲದೊಂದಿಗೆ ಬಾಯಿಯನ್ನು, ಕೈಕಾಲುಗಳನ್ನು ತೊಳೆದುಕೊಳ್ಳಬೇಕು. ಕೇಶವಾದಿ ನಾಮಗಳನ್ನು ಸ್ಮರಿಸಿ ಗೋಕರ್ಣ ಹಸ್ತವನ್ನು ಇಟ್ಟು ಉದ್ದಿನಕಾಳು ಮುಳುಗುವಷ್ಟು ಪ್ರಮಾಣವುಳ್ಳ ನೀರನ್ನು ಕೈಯೊಳಕ್ಕೆ ತೆಗೆದುಕೊಂಡು ಮೂರು ಸಲ ಕುಡಿಯಬೇಕು. ಎರಡು ಸಲ ಮುಖ ಪ್ರಕ್ಷಾಳನೆಯನ್ನು ಮಾಡಿಕೊಳ್ಳಬೇಕು. ಶಿರಸ್ಸು, ಹಣೆ, ಕಿವಿಗಳು, ಕಣ್ಣುಗಳು, ಮುಖ, ಕಂಠ, ಬಾಹುಗಳು, ಉದರ, ನಾಲಿಗೆ, ಹೃದಯ ಸ್ಥಾನಗಳನ್ನು ಸ್ಪರ್ಶಿಸಬೇಕು. ಆಚಮನಾನಂತರ ಗೃಹಸ್ಥನು ಸ್ನಾನ ಮಾಡಿ ಶುಭ್ರವಾಗಿ ತಲೆಯನ್ನು ಬಾಚಿಕೊಂಡು ಕನ್ನಡಿಯ ಮುಂದೆ ನಿಂತು ಪ್ರಸಾದನ ವಿಧಾನವನ್ನು ಮುಗಿಸಬೇಕು. ಗೃಹಸ್ಥನು ತನ್ನ ವರ್ಣಧರ್ಮಗಳ ಕುಲ ವೃತ್ತಿಗಳಿಗನುಗುಣವಾಗಿ ಕಷ್ಟಪಟ್ಟು ಕೆಲಸ ಮಾಡಿ ಧನಾರ್ಜನೆಯನ್ನು ಮಾಡಬೇಕು. ನ್ಯಾಯಸಮ್ಮತವಾಗಿ ಸಂಪಾದಿಸಿದ ಆ ಧನದೊಂದಿಗೆ ಸೋಮಂ, ಹವಿಸ್ಸು, ಪಾಕ ಮುಂತಾದ ಯಜ್ಞಗಳನ್ನು ಮಾಡಿ ದೇವತೆಗಳನ್ನು ಸಂತೋಷಪಡಿಸಬೇಕು. ಸ್ನಾನಕ್ಕೆ ಪ್ರವಾಹ ಜಲವು ಶ್ರೇಷ್ಠವಾಗಿರುತ್ತದೆ. ಪ್ರತಿನಿತ್ಯವೂ ನದಿಗಳು, ಕೆರೆಗಳು, ಕುಂಟೆಗಳು, ಬೆಟ್ಟಗಳ ಅಡಿಯಲ್ಲಿ ನಿಂತಿರುವ ನೀರಿನ ಕೊಳ, ಜಲಪಾತಗಳಲ್ಲಿನ ಶುಭ್ರ ಜಲದಿಂದ ಸ್ನಾನವನ್ನು ಆಚರಿಸಬೇಕು. ವಾತಾವರಣವು ಸಾನುಕೂಲವಾಗಿಲ್ಲದೇ ಇದ್ದಾಗ, ಪ್ರವಾಹ ಜಲದ ಬಳಿಗೆ ಹೋಗಲು ಸಾಧ್ಯವಾಗದೇ ಇದ್ದಾಗ ಮನೆಯಲ್ಲಿಯೇ ಬಾವಿಯ ಬಳಿಯಲ್ಲಿ ಒಣಗಿದ ನೆಲದ ಮೇಲೆ ನಿಂತು ಸ್ನಾನ ಮಾಡಬೇಕು. ಅನಾರೋಗ್ಯದಿಂದ ಸ್ನಾನ ಮಾಡುವುದಕ್ಕೆ ಸಾಧ್ಯವಿಲ್ಲದೆ ಹೋದರೆ ತಾತ್ಕಾಲಿಕ ಮಂತ್ರಗಳನ್ನು ಮಾತ್ರ ಜಪಿಸಿ ಮಂತ್ರಸ್ನಾನವನ್ನು ಆಚರಿಸಬೇಕು. ಆನಂತರ ಶುಚಿ ವಸ್ತ್ರಗಳನ್ನು ತೊಟ್ಟು ತೀರ್ಥೋದಕಗಳನ್ನು ಸ್ವೀಕರಿಸಿ ದೇವತೀರ್ಥ, ಋಷಿತೀರ್ಥ, ಪಿತೃತೀರ್ಥಗಳಿಂದ ದೇವತೆಗಳನ್ನು, ಋಷಿಗಳನ್ನು, ಪಿತೃದೇವತೆಗಳನ್ನು ಸಂತೈಸಲು ತರ್ಪಣಗಳನ್ನು ಬಿಡಬೇಕು. ದೇವತೆಗಳು ಋಷಿಗಳಿಗೆ ಮೂರು ಸಲದಂತೆ, ಪ್ರಜಾಪತಿಗೆ ಒಮ್ಮೆ, ಪಿತೃದೇವತೆಗಳಿಗೆ ಮೂರು ಸಲ ತರ್ಪಣಗಳನ್ನು ಬಿಡಬೇಕು. ಪ್ರತಿದಿನವೂ ಉಭಯ ವಂಶಗಳ ಪಿತೃದೇವತೆಗಳಿಗೆ ತರ್ಪಣಗಳನ್ನು ಬಿಟ್ಟು ಅವರಿಗೆ ಸದ್ಗತಿಗಳನ್ನುಂಟು ಮಾಡಬೇಕು. ತನ್ನ ಪಿತಾಮಹನಿಗೂ ಪ್ರಪಿತಾಮಹನಿಗೂ ಮಾತಾಮಹನಿಗೂ ಆತನ ತಂದೆ ತಾತಂದರಿಗೂ ಪಿತರರಿಗೂ ಮಾತಾಮಹಿಗೂ ಆಕೆ ತಾಯಿಗೂ ತರ್ಪಣಗಳನ್ನು ಬಿಡಬೇಕು. ಆಚಾರ್ಯ ದಂಪತಿಗಳನ್ನು, ಸೋದರ ಮಾವಂದಿರನ್ನು, ಇತರೆ ಬಂಧುಗಳನ್ನು, ತನಗೆ ಪ್ರಿಯ ಮಿತ್ರರನ್ನು, ಭೂಮಿಪತಿಯನ್ನು ನೆನೆದು ಶ್ರದ್ಧಾಂಜಲಿ ಅರ್ಪಿಸಬೇಕು. ಆನಂತರ ಭೂತತೃಪ್ತಿಗಾಗಿ ತರ್ಪಣಗಳನ್ನು ಬಿಟ್ಟು ಸರ್ವರಿಗೂ ನಮಸ್ಕರಿಸಬೇಕು. ನಾನು ಅರ್ಪಿಸುತ್ತಿರುವ ಈ ಉದಕಗಳಿಂದ ದೇವತೆಗಳು, ಅಸುರರು, ಯಕ್ಷರು, ಸರ್ಪಜಾತಿಗಳು, ಗಂಧರ್ವರು, ರಾಕ್ಷಸರು, ಪಿಶಾಚಿಗಳು, ಗುಹ್ಯಕರು, ಸಿದ್ಧರು, ಕೂಷ್ಮಾಂಡರು, ವೃಕ್ಷಗಳು, ಪಕ್ಷಿಗಳು, ಜಲಚರಗಳು, ಭೂಚರಗಳು, ಸರ್ವ ಜಂತು ಪ್ರಾಣಿಗಳು, ಚರಾಚರಗಳು ತೃಪ್ತಿಯನ್ನು ಪಡೆಯುತ್ತಾರೆ. ಘೋರವಾದ ನರಕಗಳಲ್ಲಿ ಬಿದ್ದು ಯಾತನೆಗಳನ್ನು ಅನುಭವಿಸುತ್ತಿರುವವರಿಗೆ ಈ ಉದಕಗಳು ಸಂತೋಷವನ್ನುಂಟು ಮಾಡಿ ನೋವನ್ನು ನಿವಾರಿಸುವಂತಾಗಲಿ. ನನ್ನ ಬಂಧುಗಳು, ಅಬಂಧುಗಳು, ಪೂರ್ವಜನ್ಮಗಳಲ್ಲಿನ ಬಂಧುಗಳು ಎಲ್ಲರೂ ಈ ಜಲಾಂಜಲಿಯನ್ನು ಸ್ವೀಕರಿಸಿ ತೃಪ್ತಿಯಾಗಲಿ. ಈ ತಿಲೋದಕಗಳು ಎಲ್ಲೆಲ್ಲಿರುವವರ ಹಸಿವು ಬಾಯಾರಿಕೆಗಳನ್ನು, ಪರಿತಾಪಗಳನ್ನು ಹರಿಸಿ ಅಮೃತಾಯನವಾಗಲಿ ಎಂದು ಓದುತ್ತಾ ಕಾಮ್ಯೋದಕಗಳನ್ನು ಅರ್ಪಿಸಿದ ಮನುಷ್ಯನು ಸರ್ವ ಜಗತ್ತುಗಳಿಗೂ ಸಂತೋಷಕಾರಕನು. ಈ ವಿಧವಾಗಿ ಗೃಹಸ್ಥರು ತಮ್ಮ ಪೂರ್ವಿಕರಿಗೆ ಭಕ್ತಿ ಶ್ರದ್ಧೆಗಳೊಂದಿಗೆ ಅರ್ಪಿಸಿದ ಆಪ್ಯಾಯನಗಳಿಂದ ಅನಂತ ಪುಣ್ಯ ಫಲವುಂಟಾಗಿ ಬಹುಜನ್ಮಗಳಲ್ಲಿ ಸಂಪಾದಿಸಿದ ಪಾಪಭಾರದಿಂದ ವಿಮುಕ್ತಿಯನ್ನು ಹೊಂದುತ್ತಾರೆ. ಆಚಮನ ನಂತರ ಗೃಹಸ್ಥರು ಶ್ರೀ ಸೂರ್ಯನಾರಾಯಣನನ್ನು ಉಪಾಸನೆ ಮಾಡಿ ಶ್ರೀಮನ್ನಾರಾಯಣನ ತೇಜಸ್ಸಿನೊಂದಿಗೆ ರಾರಾಜಿಸುತ್ತಿರುವ ಬ್ರಹ್ಮಸ್ವರೂಪನಿಗೂ ವಿವಸ್ವಂತನಾಗಿ ಜಗತ್ತಿಗೆ ಬೆಳಕನ್ನು ಪ್ರಸಾದಿಸುತ್ತಿರುವ ಕರ್ಮಸಾಕ್ಷಿಗೂ ಅಭಿವಂದನೆಗಳು ಎಂದು ಜಪಿಸಿ ಅರ್ಘ್ಯವನ್ನು ಅರ್ಪಿಸಬೇಕು. ಸಂಧ್ಯಾವಂದನೆಗಳನ್ನು ಮುಗಿಸಿಕೊಂಡು ಮನೆಗೆ ವಾಪಸ್ಸಾಗಿ ಗೃಹಾರ್ಚನೆಯ ವಿಧಿವಿಧಾನಗಳನ್ನು ನಿರ್ವಹಿಸಬೇಕು. ಇಷ್ಟ ದೇವತೆಗಳನ್ನು ಪೂಜಿಸಬೇಕು. ಅವರಿಗೆ ಆವಾಹನೆ, ಆಸನ, ಪಾದ್ಯ, ಅರ್ಘ್ಯ, ಆಚಮನೀಯ, ಅಭಿಷೇಕ, ವಸ್ತ್ರ, ಯಜ್ಞೋಪವೀತ, ಗಂಧ ಪುಷ್ಪಾಕ್ಷತೆಗಳು, ಧೂಪದೀಪ ನೈವೇದ್ಯಗಳು, ತಾಂಬೂಲ, ಪ್ರದಕ್ಷಿಣೆ, ನಮಸ್ಕಾರ ಇತ್ಯಾದಿಗಳಾದ ಷೋಡಶೋಪಚಾರಗಳನ್ನು ನಿವೇದಿಸಬೇಕು.
ಆಗ ಅಗ್ನಿಹೋತ್ರವನ್ನು ಬೆಳಗಿಸಬೇಕು. ಪ್ರಜಾಪತಿಗೆ ಆಹುತಿಗಳನ್ನು ಕೊಟ್ಟು ಮನೆ ದೇವರಿಗೂ ಕಶ್ಯಪ ಪ್ರಜಾಪತಿಗೂ ಅನುಮತಿಗೂ ಅರ್ಪಿಸಬೇಕು. ಶೇಷವನ್ನು ಭೂಮಿಗೂ ಉದಕಗಳಿಗೂ ಪರ್ಜನ್ಯವಿಗೂ ಇಡಬೇಕು. ದ್ವಾರದಲ್ಲಿ ದಾತೃ ವಿಧಾತೃಗಳಿಗೂ ಅವರ ನಡುವೆ ಬ್ರಹ್ಮನಿಗೆ ಅರ್ಪಿಸಬೇಕು. ಆ ನಂತರ ದಿಕ್ಪಾಲಕರನ್ನು ಪ್ರಸನ್ನ ಮಾಡಿಕೊಳ್ಳಬೇಕು. ಪೂರ್ವಾದಿ ದಿಶೆಗಳಲ್ಲಿ ಇಂದ್ರ, ಯಮ, ವರುಣ, ಸೋಮರಿಗೂ ಶೇಷಬಲಿಯನ್ನು ಅರ್ಪಿಸಬೇಕು. ಪೂರ್ವೋತ್ತರಗಳ ನಡುವೆ ಈಶಾನ್ಯ ದಿಗ್ಭಾಗದಲ್ಲಿ ಧನ್ವಂತರಿಗೂ ಬಲಿಯನ್ನು ಇಡಬೇಕು. ಈ ರೀತಿಯಾಗಿ ಗೃಹಾರ್ಚನೆಯನ್ನು ಮುಗಿಸಿ ವೈಶ್ವದೈವಕ್ಕೂ ಉಪಕ್ರಮಿಸಬೇಕು. ನಂತರ ವಾಯುವ್ಯ ದಿಕ್ಕಿನಲ್ಲಿ ವಾಯುವಿಗೂ, ಅನಂತರ ಸಮಸ್ತ ದಿಕ್ಕುಗಳಿಗೂ ಬ್ರಹ್ಮನಿಗೆ, ಅಂತರಿಕ್ಷನಿಗೆ, ಸೂರ್ಯನಾರಾಯಣನಿಗೆ ಬಲಿಯನ್ನು ಇಡಬೇಕು. ವಿಶ್ವದೇವತೆಗಳಿಗೆ, ಸಕಲ ಭೂತಗಳಿಗೂ, ಪಿತೃದೇವತೆಗಳಿಗೂ, ಯಕ್ಷರಿಗೂ ಬಲಿಯನ್ನು ಸಮರ್ಪಿಸಬೇಕು. ಆನಂತರ ಬೇರೆ ಅನ್ನವನ್ನು ತೆಗೆದುಕೊಂಡು ಶುಚಿಯಾದ ಭೂಭಾಗದ ಮೇಲೆ ಶೇಷಭೂತರಾಶಿಗೆ ಬಲಿಯನ್ನು ಅರ್ಪಿಸಬೇಕು. ನಾನು ಅರ್ಪಿಸುತ್ತಿರುವ ಈ ಅನ್ನವನ್ನು ದೇವತೆಗಳು, ಮನುಷ್ಯರು, ಪಶುಗಳು, ಪಕ್ಷಿ ಮೃಗಗಳು, ಸಿದ್ಧರು, ಯಕ್ಷರು, ಸರ್ಪಜಾತಿಗಳು, ರಾಕ್ಷಸರು, ಪ್ರೇತ ಪಿಶಾಚಿಗಳು, ವೃಕ್ಷಗಳು ಎಲ್ಲರೂ ಸ್ವೀಕರಿಸುವಂತಾಗಲಿ. ಕ್ರಿಮಿಕೀಟಕಗಳ ಕರ್ಮಬಂಧಗಳಿಗೆ ಒಳಗಾಗಿರುವ ಜೀವಿಗಳೆಲ್ಲವೂ ನನ್ನಿಂದ ಅರ್ಪಿತವಾದ ಈ ಅನ್ನವನ್ನು ಭುಜಿಸಿ ಸಂತೃಪ್ತಿಗಳಾಗಿ ಸುಖವನ್ನು ಪಡೆಯುವಂತಾಗಲಿ. ಈ ಲೋಕದಲ್ಲಿ ಯಾವ ಭಾಗ್ಯಹೀನರು ತಂದೆ ತಾಯಿ ಬಂಧು ಮಿತ್ರರು ಆಶ್ರಿತರು ಇಲ್ಲದೆ ತಿನ್ನಲು ಅನ್ನೋದಕಗಳು ಲಭಿಸದೆ ನರಳುತ್ತಿದ್ದಾರೋ ಅವರೆಲ್ಲರಿಗೂ ನನ್ನಿಂದ ಸುಪ್ರದತ್ತವಾದ ಈ ಅನ್ನವು ಸಂತೃಪ್ತಿಯನ್ನು ಸಂತೋಷವನ್ನು ಉಂಟು ಮಾಡಲಿ. ಈ ಪಂಚಭೂತಗಳು, ಭೂತರಾಶಿಗಳು, ಈ ಅನ್ನವು ಇವೆಲ್ಲವೂ ಶ್ರೀ ಮಹಾವಿಷ್ಣುವಿನ ಸ್ವರೂಪಗಳು. ಅದರಿಂದ ನಾನು ಅರ್ಪಿಸಿದ ಈ ಅನ್ನವೇ ಭೂತ ಕಾರ್ಯಕ್ಕೆ ಆಧಾರಭೂತವಾದ ಆಹಾರವಾಗಿ ಪರಿಣಮಿಸಿ ಸರ್ವರಿಗೂ ಏಕರೀತಿಯಾದ ಸಂತೋಷವನ್ನುಂಟು ಮಾಡಲಿ. ಈ ಪಂಚಭೂತಗಳು, ಭೂತರಾಶಿಗಳು, ಈ ಅನ್ನವು ಇವೆಲ್ಲವೂ ಶ್ರೀ ಮಹಾವಿಷ್ಣುವಿನ ಸ್ವರೂಪಗಳು. ಅದರಿಂದ ನಾನು ಅರ್ಪಿಸಿದ ಈ ಅನ್ನವೇ ಭೂತ ಕಾರ್ಯಕ್ಕೆ ಆಧಾರಭೂತವಾದ ಆಹಾರವಾಗಿ ಪರಿಣಮಿಸಿ ಸರ್ವರಿಗೂ ಏಕರೀತಿಯಾದ ಸಂತೋಷವನ್ನುಂಟು ಮಾಡಲಿ. ಚತುರ್ದಶ ಭೂತಗಣಗಳಲ್ಲಿಯೂ ಪ್ರಾಮುಖ್ಯತೆಯನ್ನು ಪಡೆದ ಸಕಲ ಭೂತಗಳಿಗೂ ಅವರಿಗಾಗಿ ತಂದಿಟ್ಟಿರುವ ಈ ಅನ್ನವನ್ನು ಭುಜಿಸಿ ತೃಪ್ತಿಯನ್ನು ಹೊಂದಲಿ ಎಂದು ಕಾಲೋಚಿತವಾದ ಮಂತ್ರಗಳನ್ನು ಉಚ್ಚರಿಸಿ ಗೃಹಸ್ಥರು ಬಲಿಕೃತಗಳನ್ನು ತುಂಬ ಶ್ರದ್ಧೆಯಿಂದ ಸಮರ್ಪಿಸಬೇಕು. ಗಂಡು ಮಕ್ಕಳಿಲ್ಲದೆ ಪಿಂಡವನ್ನು ಕಳೆದುಕೊಂಡಂತಹ ನಿರ್ಗತಿಕರಿಗೂ ಪತಿತರಿಗೂ ತರ್ಪಣಗಳನ್ನು ಬಿಟ್ಟು ಅನ್ನವನ್ನು ಭೂತಹಿತಾರ್ಥವಾಗಿ ನೆಲದ ಮೇಲಿಡಬೇಕು. ಅದನ್ನು ನಾಯಿಗಳು, ಪಕ್ಷಿಗಳು, ಚಂಡಾಲಾದಿ ಮನುಷ್ಯರು ತಿಂದರೆ ಭೂತತೃಪ್ತಿಯುಂಟಾಗುತ್ತದೆ. ಆನಂತರ ಗೃಹಸ್ಥನು ಘಳಿಗೆಯಲ್ಲಿ ಚತುರ್ಥಾಂಶವಾದ ಗೋದೋಹ ಮಾತ್ರ ಕಾಲ ಅಥವಾ ಅದಕ್ಕಿಂತಲೂ ಹೆಚ್ಚು ಸಮಯ ಮನೆಯ ಮುಂದೆ ನಿಂತು ಅತಿಥಿ ಪರಿಗ್ರಹಣಾರ್ಥವಾಗಿ ಕಾಯಬೇಕು. ಅತಿಥಿ ಬರುತ್ತಲೇ ಎದುರು ಹೋಗಿ ಸ್ವಾಗತವನ್ನು ಕೋರಿ ಸಗೌರವದೊಂದಿಗೆ ಮನೆಯೊಳಕ್ಕೆ ಕರೆದು ತಂದು ಸುಖಾಸೀನದಲ್ಲಿ ಕುಳ್ಳಿರಿಸಿ ಆತನ ಕಾಲುಗಳನ್ನು ತೊಳೆದು ಭಕ್ತಿಪೂರ್ವಕವಾಗಿ ಆದರಿಸಬೇಕು. ಆತನು ಆಚಮನಾದಿಕಗಳನ್ನು ಮುಗಿಸುತ್ತಲೇ ಶ್ರದ್ಧೆಯಿಂದ ಮಾಡಿಟ್ಟಿರುವ ರುಚಿಕರವಾದ ಪದಾರ್ಥಗಳನ್ನು ಬಡಿಸಬೇಕು. ಅತಿಥಿಯನ್ನು ಆತ್ಮೀಯತೆಯಿಂದ ಮಾತನಾಡಿಸಿ ಕ್ಷೇಮ ಸಮಾಚಾರಗಳನ್ನು ಕೇಳಿ ಹೊಟ್ಟೆ ತುಂಬ ಬಡಿಸಬೇಕು. ಆತನು ಕೇಳುವ ಪ್ರಶ್ನೆಗಳಿಗೆ ಪ್ರೀತಿಯಿಂದ ಉತ್ತರಿಸಬೇಕು. ಊಟ ಮುಗಿಸಿ ಅತಿಥಿಯು ಹೊರಡುವಾಗ ಪ್ರೀತಿ ಆದರಣೆಗಳೊಂದಿಗೆ ಆತನನ್ನು ಗೌರವಿಸಿ ಬೀಳ್ಕೊಡಬೇಕು. ಒಮ್ಮೊಮ್ಮೆ ಅಪರಿಚಿತ ವ್ಯಕ್ತಿಗಳು ದೇಶ ಸಂಚಾರ ಮಾಡುತ್ತಾ ಮಾರ್ಗ ಮಧ್ಯದಲ್ಲಿ ತಮ್ಮ ಗ್ರಾಮಕ್ಕೆ ಬರುತ್ತಾರೆ. ಅಂತಹವರ ಊರು, ಹೆಸರು, ಗುಣನಡತೆಗಳು, ಕುಲಗೋತ್ರಾದಿಗಳು ತಿಳಿಯದೆ ಹೋದರೂ ಗೃಹಸ್ಥರು ಯಥಾರೀತಿಯಾಗಿಯೇ ಅತಿಥಿ ಪೂಜೆಗಳನ್ನು ನಿರ್ವಹಿಸಿ ಅನ್ನದಾನಾದಿಗಳೊಂದಿಗೆ ಅವರಿಗೆ ಪ್ರೀತಿಯನ್ನು ಉಂಟುಮಾಡಬೇಕು. ಅತಿಥಿ ಪೂಜೆಯೊಂದಿಗೆ ಶ್ರೀ ಮಹಾವಿಷ್ಣುವನ್ನು ಪೂಜಿಸಿದಂತೆಯೇ ಎಂದು ಭಾವಿಸಿ ಕಿಂಚಿತ್ತೂ ಕಡಿಮೆ ಮಾಡದಂತೆ ಲೋಪವಿಲ್ಲದೆ ತಮಗೆ ಇರುವುದರಲ್ಲಿಯೇ ಸತ್ಕರಿಸಬೇಕು. ಮನೆಯ ಮುಂದೆ ಅನ್ನಾರ್ಥಿಯಾಗಿ ಬಂದ ಅತಿಥಿಯು ಹಸಿವಿನಿಂದ ನರಳುತ್ತಿದ್ದರೆ ತನಗೇನೂ ಸಂಬಂಧವಿಲ್ಲದವನಂತೆ ಸುಮ್ಮನೆ ಇರುವಂತಹ ಗೃಹಸ್ಥನು ಅಂತ್ಯಕಾಲದಲ್ಲಿ ನರಕಕ್ಕೆ ಹೋಗಿ ತುಂಬ ಯಾತನೆಯನ್ನು ಅನುಭವಿಸುತ್ತಾನೆ. ಅತಿಥಿಗಳು ಭುಜಿಸಿದ ನಂತರವೇ ಮನೆಯಲ್ಲಿ ಸ್ತ್ರೀ ಬಾಲವೃದ್ಧರೆಲ್ಲರೂ ತೃಪ್ತಿಯಾಗಿ ತಿಂದು ಎದ್ದ ನಂತರವೇ ತಾನೂ ಕೂಡ ಊಟಕ್ಕೆ ಕುಳಿತುಕೊಳ್ಳಬೇಕು. ಅವರೆಲ್ಲರೂ ಹಸಿವಿನಿಂದ ಇರಲು ಅವರನ್ನು ಅಲಕ್ಷಿಸಿ ತಾನೊಬ್ಬನೇ ಭುಜಿಸುವ ಗೃಹಸ್ಥರಿಗೆ ಪಾಪವು ಅಂಟಿಕೊಂಡು ನರಕದಲ್ಲಿ ಶ್ಲೇಷ್ಮಭುಕ್ತರಾಗುತ್ತಾರೆ. ಸ್ನಾನ ಮಾಡದೆ ಅನ್ನವನ್ನು ಸೇವಿಸುವವರು ಅಶೌಚ ದೋಷಕ್ಕೆ ಒಳಗಾಗಿ ಅಧೋಲೋಕಗಳಲ್ಲಿ ಮಲಭೋಜನ ಶಿಕ್ಷೆಗೆ ಗುರಿಯಾಗುವರು. ಸಂಧ್ಯಾ ವಂದನೆಯನ್ನು ಬಿಟ್ಟು ಸಂತೃಪ್ತಿಯಾಗಿ ಊಟ ಮಾಡುವವರು ಅನಾಚಾರ ದೋಷದಿಂದ ನರಕಕ್ಕೆ ಹೋಗಿ ರಕ್ತಾನ್ನವನ್ನು ಸೇವಿಸುತ್ತಾರೆ. ಅಸಂಸ್ಕೃತಾನ್ನವನ್ನು ಸೇವಿಸಿದವರಿಗೆ ಮೂತ್ರಾಶನ, ಮಕ್ಕಳಿಗೆ ಬಡಿಸದೆ ಭುಜಿಸಿದ ಕಠಿಣಾತ್ಮರಿಗೆ ದುರ್ಗಂಧ ಭೂಯಿಷ್ಠವಾದ ಪುರೀಷ ಭೋಜನ, ಅಗ್ನಿಹೋತ್ರ ವಿಧಿಗಳನ್ನು ಲೆಕ್ಕಿಸದೇ ಇರುವವರಿಗೆ ಕ್ರಿಮಿಕೀಟಗಳ ಕುತ್ಸಿತ ಅನ್ನವನ್ನು, ಅನ್ನದಾನ ಮಾಡದೇ ಇರುವವರಿಗೆ ವಿಷಾನ್ನದಂತಹ ನರಕ ಶಿಕ್ಷೆಗಳು ವಿಧಿಸುತ್ತಾರೆಂಬುದನ್ನು ಅರಿಯಬೇಕು. ಯಾವ ಯಾವ ಕರ್ಮಗಳಿಂದ ಎಂತಹ ಗುಣದೋಷಗಳು ಉಂಟಾಗುತ್ತವೆಂಬುದನ್ನು ಅರಿತು ದುಷ್ಕರ್ಮಗಳನ್ನು ಪರಿಹರಿಸಿ ಸತ್ಕರ್ಮಗಳನ್ನು ಆಚರಿಸಿದ ಧರ್ಮನಿರತರಿಗೆ ಪಾಪ ಬಂಧನಗಳೂ ಉಂಟಾಗುವುದಿಲ್ಲ. ಅಪಾರವಾದ ಆರೋಗ್ಯ ಭಾಗ್ಯ, ಅಶೇಷವಾದ ಬಲಸಂಪತ್ತು, ಬಹುಕಾಲ ದೋಷಶಾಂತಿಯುಂಟಾಗುತ್ತವೆ. ಸ್ನಾನ ಮಾಡಿದ ತಕ್ಷಣವೇ ದೇವತೆಗಳಿಗೂ ಮಹರ್ಷಿಗಳಿಗೂ ಪಿತೃದೇವತೆಗಳಿಗೂ ತರ್ಪಣಗಳನ್ನು ಬಿಡಬೇಕು. ಜಪಾದಿಕವನ್ನು ಮುಗಿಸಿ ಹೋಮಾರ್ಚನೆಗಳನ್ನು ನಿರ್ವಹಿಸಿ ಅತಿಥಿಗಳು, ಆಚಾರ್ಯರು, ಬ್ರಾಹ್ಮಣರು, ತನ್ನ ಕುಟುಂಬದ ಸದಸ್ಯರೆಲ್ಲರೂ ಭುಜಿಸಿದ ನಂತರ ಧವಳ ವಸ್ತ್ರಯುಕ್ತ ಗಂಧಮಾಲಾಕ್ಷತೆಗಳನ್ನು, ಬಲಗೈಗೆ ಪ್ರಶಸ್ತವಾದ ರತ್ನಾಭರಣವನ್ನು ಧರಿಸಿ ಸಂತೋಷವಾಗಿ ಊಟಕ್ಕೆ ಕುಳಿತುಕೊಳ್ಳಬೇಕು. ಊಟದ ಸಮಯದಲ್ಲಿ ಗೃಹಮೇಧಿ ಏಕವಸ್ತ್ರವನ್ನು ಧರಿಸಬಾರದು. ಕುಳಿತುಕೊಳ್ಳುವಾಗ ಕೈಕಾಲುಗಳನ್ನು ಚೆನ್ನಾಗಿ ಬಟ್ಟೆಯಿಂದ ಒರೆಸಿಕೊಳ್ಳಬೇಕು. ಪ್ರೋಕ್ಷಣೋದಕಗಳನ್ನು ಚೆಲ್ಲಿ ಶುಚಿಯಾಗಿ ಮಾಡಿದ ಪ್ರಶಸ್ತವಾದ ಅನ್ನವನ್ನು ಪೂರ್ವ ಅಥವಾ ಉತ್ತರಾಭಿಮುಖವಾಗಿ ಕುಳಿತು ವಿಶುದ್ಧ ವದನದೊಂದಿಗೆ ಪ್ರೀತಿಪೂರ್ವಕವಾಗಿ ಭುಜಿಸಬೇಕು. ಕೋಪತಾಪಗಳನ್ನುಂಟು ಮಾಡುವ ಸಂಭಾಷಣೆಗಳನ್ನು ಪರಿಹರಿಸಿ ತುಂಬು ಮನಸ್ಸಿನೊಂದಿಗೆ ನಿಧಾನವಾಗಿ ರಸಾಸ್ವಾದನೆ ಮಾಡುತ್ತಾ ಮೌನವಾಗಿ ಭುಜಿಸಬೇಕು. ಭೋಜನ ಸಮಯದಲ್ಲಿ ಅಡುಗೆಗಳನ್ನು ಪರಿಶುಭ್ರವಾದ ಬಟ್ಟಲುಗಳಲ್ಲಿ ಪ್ರೀತಿಯಿಂದ ಬಡಿಸಬೇಕು. ಫಲ ಮಾಂಸಾದಿಗಳನ್ನು ಹೊರತುಪಡಿಸಿ ತಣ್ಣಗಾದ ಅನ್ನವನ್ನು, ಅಪಕ್ವಕರವಾದ ಅನ್ನವನ್ನು, ಒಣಗಿ ಹೋದ ತರಕಾರಿಗಳನ್ನು ತಿನ್ನಬಾರದು. ನಿಮಗೆ ಸಾಕಾಗುವಷ್ಟು ಆಹಾರವನ್ನು ಮಾತ್ರವೇ ಬಡಿಸಿಕೊಳ್ಳಬೇಕು. ಪದಾರ್ಥಗಳನ್ನು ವ್ಯರ್ಥವಾಗಿ ಬಿಸಾಡಬಾರದು. ದೇವತೆಗಳಿಗೆ ಸಮರ್ಪಿಸಿ ಉಳಿದ ಆಹಾರವನ್ನು ಮಾತ್ರವೇ ಸ್ವೀಕರಿಸಬೇಕು. ಸಾರವಿಲ್ಲದ ನೀರಸ ಪದಾರ್ಥಗಳನ್ನು ಸ್ವೀಕರಿಸಬಾರದು. ಅಕಾಲ ಭೋಜನ, ನಿಂತು ಮಾಡುವ ಊಟ ನಿಷಿದ್ಧವಾದುದು. ಅನ್ನವನ್ನು ಅಗ್ನಿಯಲ್ಲಾಗಲಿ ಇತರೆ ಕಡೆಯಲ್ಲಾಗಲಿ ಎಸೆಯುವುದು ಪಾಪಕರವಾಗುತ್ತದೆ. ಅನ್ನದಿಂದಲೇ ಬಲ, ಆರೋಗ್ಯ, ವೀರ್ಯಗಳು ವೃದ್ಧಿಯಾಗುತ್ತವೆ. ಅದರಿಂದಲೇ ಅನ್ನವು ಯಾವಾಗಲೂ ಶುಚಿಯಾಗಿ ರುಚಿಯಾಗಿರಬೇಕು. ಊಟ ಮಾಡುವ ಆರಂಭದಲ್ಲಿ ಮಧುರ ರಸಗಳನ್ನು, ಮೃದು ಭಕ್ಷ್ಯಗಳನ್ನು ತಿನ್ನಬೇಕು. ಆ ನಂತರ ರುಚಿಕರವಾಗಿರುವ ಲವಣಾಮ್ಲಗಳನ್ನು, ಖಾರದ ಅಡುಗೆಗಳನ್ನು, ತಿಕ್ತ ಪದಾರ್ಥಗಳನ್ನು ಭುಜಿಸಬೇಕು. ಕೊನೆಯದಾಗಿ ದ್ರವ ಪದಾರ್ಥಗಳೊಂದಿಗೆ ಊಟವನ್ನು ಮುಗಿಸಬೇಕು. ಈ ರೀತಿಯಾಗಿ ಪಂಚಪ್ರಾಣಾಹುತಿ ಪೂರ್ವಕವಾಗಿ ಊಟವನ್ನು ಮಾಡಿ ಪೂರ್ವ ಅಥವಾ ಉತ್ತರಾಭಿಮುಖವಾಗಿ ತಿರುಗಿ ಶುದ್ಧ ಜಲದಿಂದ ಮುಖ ಪ್ರಕ್ಷಾಳನೆಯನ್ನು ಮಾಡಬೇಕು. ಉಚ್ಚಿಷ್ಟ ನಿವಾರಣಾರ್ಥವಾಗಿ ಬಾಯಲ್ಲಿ ನೀರನ್ನು ಹಾಕಿಕೊಂಡು ಪುಕ್ಕಳಿಸಿ ಶುಭ್ರಪಡಿಸಿಕೊಳ್ಳಬೇಕು. ಕೈಕಾಲುಗಳನ್ನು ತೊಳೆದುಕೊಳ್ಳಬೇಕು. ಆನಂತರ ಪ್ರಶಾಂತವಾಗಿ ಒಂದು ಕಡೆ ಕುಳಿತು ನಾರಾಯಣ ನಾಮಸ್ಮರಣೆ ಪೂರ್ವಕವಾಗಿ ಇಷ್ಟದೇವರುಗಳನ್ನು ನೆನೆಯಬೇಕು. ನಾನು ಸೇವಿಸಿದ ಈ ಅನ್ನವು ವಾಯುಪ್ರೇರಿತವಾದ ವಹ್ನಿಯಂತೆ ಭಕ್ಷಿಸಲ್ಪಟ್ಟು ನನಗೆ ತೃಪ್ತಿಯನ್ನುಂಟು ಮಾಡಲಿ. ಸುಖಜೀರ್ಣವಾದ ಅನ್ನವು ಪಂಚಭೂತಾತ್ಮಕವಾದ ನನ್ನ ಶರೀರ ಧರ್ಮ ಪರಿಣಾಮಕ್ಕೆ ಸಹಕರಿಸಿ ನನಗೆ ಅವ್ಯಾಹತ ಸುಖಾನುಭವವನ್ನು ಉಂಟುಮಾಡಲಿ. ಸುಖಜೀರ್ಣವಾದ ಅನ್ನವು ಪ್ರಾಣ, ಅಪಾನ, ಉದಾನ, ಸಮಾನ, ವ್ಯಾನ ಎಂಬ ಐದು ವಿಧದ ವಾಯುಗಳಾಗಿ ಪರಿಣತಿಯನ್ನು ಹೊಂದಿ ನನಗೆ ಅವ್ಯಾಹತ ಸುಖಾನುಭವವನ್ನು ಉಂಟುಮಾಡಲಿ. ಅಗ್ನಿ, ಅಗಸ್ತ್ಯನು, ಬಡಬಾನಲರು ನಾನು ಭುಜಿಸಿದ ಅನ್ನವನ್ನು ಜೀರ್ಣ ಮಾಡಿ ತತ್ಪರಿಣಾಮದಿಂದ ಸಂಭವಿಸುವ ಸುಖಾನುಭವವನ್ನು, ರೋಗಗಳಿಲ್ಲದ ಬಲವಾದ ಶರೀರವನ್ನು ನನಗೆ ಪ್ರಸಾದಿಸಲಿ. ಇಂದ್ರಿಯಗಳೊಂದಿಗೆ ಸೇರಿದ ದೇಹಗಳೆಲ್ಲದರಲ್ಲಿಯೂ ದೇಹಿಯಾಗಿದ್ದು ಪ್ರಧಾನಭೂತನಾದ ಶ್ರೀ ಮಹಾವಿಷ್ಣುವು ಆತನನ್ನೇ ನಂಬಿರುವ ನನಗೆ ಯಾವಾಗಲೂ ಆರೋಗ್ಯವನ್ನು ಕೊಡಲಿ. ವಿಷ್ಣುವೇ ಅನ್ನಭೋಕ್ತ, ವಿಷ್ಣುವೇ ಅನ್ನ, ವಿಷ್ಣುವೇ ಅನ್ನ ಪರಿಣಾಮ ಎಂದು ನಾನು ಭುಜಿಸಿದ ಈ ಅನ್ನವು ಸುಖವಾಗಿ ಜೀರ್ಣವಾಗಲಿ ಎಂದು ಭಕ್ತಿಪೂರ್ವಕವಾಗಿ ಹೇಳಿ ಜೀರ್ಣಕ್ರಿಯಾರ್ಥವಾಗಿ ಹೊಟ್ಟೆಯ ಮೇಲೆ ಕೈಗಳಿಂದ ಗಟ್ಟಿಯಾಗಿ ಸವರಿಕೊಳ್ಳಬೇಕು. ಆನಂತರ ಕಾರ್ಯಕಾರಿತ್ವದಲ್ಲಿ ಯಾವುದೇ ಅಡ್ಡಿ ಆತಂಕಗಳಿಲ್ಲದಂತೆ ಅನಾಯಾಸಕರವಾಗಿ ಜೀವನೋಪಾಯ ಕರ್ಮಗಳನ್ನು ನಿರ್ವಹಿಸಿಕೊಳ್ಳಬೇಕು. ಮನಸ್ಸು ಅಪಮಾರ್ಗವನ್ನು ಹಿಡಿಯದಂತೆ ವೇದಶಾಸ್ತ್ರ ಪ್ರಸಂಗಗಳೊಂದಿಗೆ ಕಾಲವನ್ನು ಕಳೆಯಬೇಕು. ಗೃಹಸ್ಥರು ತಪ್ಪದೇ ಉಭಯ ಸಂಧ್ಯಾ ವಂದನೆಗಳನ್ನು ನಿರ್ವಹಿಸಬೇಕು. ಸೂರ್ಯೋದಯಕ್ಕೂ ಮೊದಲೇ ಇನ್ನೂ ನಕ್ಷತ್ರಗಳು ಕಾಣಿಸುತ್ತಿರುವಾಗಲೇ ಪ್ರಾತಃ ಸಂಧ್ಯಾ, ಸೂರ್ಯಾಸ್ತಕ್ಕೂ ಮೊದಲೇ ಅಪರ ಸಂಧ್ಯೆಗಳನ್ನು ಮುಗಿಸಬೇಕು. ಮನೆಯಲ್ಲಿ ಸೂತಕ, ಅಶೌಚ, ಅನಾರೋಗ್ಯದಂತಹವು ಉಂಟಾದಾಗ ಹೊರತುಪಡಿಸಿ ಸರ್ವಾವಸ್ಥೆಯಲ್ಲಿಯೂ ಸಂಧ್ಯಾವಂದನೆಯನ್ನು ಮಾಡಲೇಬೇಕು. ಸೂರ್ಯೋದಯಕ್ಕೂ ಮೊದಲೇ ನಿದ್ದೆಯಿಂದ ಎದ್ದು ಸೂರ್ಯನು ಅಸ್ತಮಿಸಿದ ನಂತರ ನಿದ್ದೆಗೆ ಉಪಕ್ರಮಿಸಬೇಕು. ಈ ವ್ಯವಸ್ಥೆಯನ್ನು ಅತಿಕ್ರಮಿಸಿದ ದುರಾತ್ಮರು ಸೂರ್ಯ ಭಗವಾನನನ್ನು ಅಗೌರವಪಡಿಸಿದ ಪಾಪಕ್ಕೆ ಒಳಗಾಗಿ ತಾಮಿಶ್ರ ನರಕದಲ್ಲಿ ಬಿದ್ದು ತಕ್ಕ ಶಿಕ್ಷೆಯನ್ನು ಅನುಭವಿಸುತ್ತಾರೆ. ಸಾಯಂಕಾಲವಾಗುತ್ತಲೇ ಗೃಹಿಣಿಯು ವೈಶ್ವದೇವ ಫಲಾವಾಪ್ತಿ ನಿಮಿತ್ತವಾಗಿ ಪಂಚಮ ಕುಲಸ್ಥರಿಗೂ ಉಳಿದ ದುಃಖಭಾಜನರಿಗೂ ಮಂತ್ರವರ್ಜಿತವಾಗಿ ಅನ್ನದಾನವನ್ನು ಮಾಡಬೇಕು. ಮನೆಯ ಯಜಮಾನನು ಮನೆಗೆ ಬಂದ ಅತಿಥಿಗಳನ್ನು ಪೂಜಿಸಿ ಆತನು ಊಟ ಮಾಡಿ ಮುಗಿಸಿದ ನಂತರ ಸುಖನಿದ್ದೆಗೆ ತಕ್ಕ ವಸತಿಗಳನ್ನು ಒದಗಿಸಬೇಕು. ಮನೆಯಲ್ಲಿ ಪರ್ಯಂತವಿಲ್ಲದಿದ್ದಲ್ಲಿ ಕನಿಷ್ಠ ಪಕ್ಷ ಹಾಸಿಗೆಯನ್ನಾದರೂ ಏರ್ಪಾಟು ಮಾಡಬೇಕು. ರಾತ್ರಿಯ ವೇಳೆಯಲ್ಲಿ ಬಂದ ಅತಿಥಿಯನ್ನು ಸತ್ಕರಿಸಿದರೆ ದೇವತೆಗಳು ಸಂತೃಪ್ತಿಯನ್ನು ಹೊಂದುತ್ತಾರೆ. ರಾತ್ರಿಯ ವೇಳೆಯಲ್ಲಿ ಬಂದ ಅತಿಥಿಗೆ ಆಶಾಭಂಗವನ್ನುಂಟು ಮಾಡಿದರೆ ಗೃಹಸ್ಥನಿಗೆ ಹಗಲಿಗಿಂತಲೂ ಎಂಟು ಪಟ್ಟು ಅಧಿಕ ಪಾಪ ಉಂಟಾಗುತ್ತದೆ. ರಾತ್ರಿಯ ಊಟದ ನಂತರ ಪಾದ ಪ್ರಕ್ಷಾಳನೆಯನ್ನು ಮಾಡಿಕೊಂಡು ಗೃಹಸ್ಥನು ಶಯನಗೃಹವನ್ನು ತಲುಪಬೇಕು. ಸುಖ ನಿದ್ದೆಯನ್ನು ಬಯಸುವವರ ಪರ್ಯಂಕವು ದಾರು ನಿರ್ಮಿತವಾಗಿ ಅಸ್ಫುಟಿತವಾಗಿರಬೇಕು. ಸಮಾಂತರವಾದ ವಿಶಾಲವಾಗಿರುವ ಶಯ್ಯೆಯ ಮೇಲೆ ಮೆತ್ತನೆಯ ಹಾಸಿಗೆಯನ್ನು ಹಾಸಿ ಪೂರ್ವದ ಕಡೆಗೆ ತಲೆಯನ್ನಿಟ್ಟು ನಿದ್ರಿಸುವುದು ಪ್ರಶಸ್ತವಾದುದು. ಪೂರ್ವಕ್ಕೆ ಅವಕಾಶವಿಲ್ಲದೆ ಇರುವವರು ದಕ್ಷಿಣದ ದಿಕ್ಕಿಗೆ ತಲೆಯನ್ನಿಟ್ಟು ಶಯನಿಸಬೇಕು. ಇದಕ್ಕೆ ಭಿನ್ನವಾಗಿ ಪಶ್ಚಿಮೋತ್ತರದ ಕಡೆಗೆ ಮಲಗುವುದು ರೋಗ ಹೇತುವಾದುದು. ಗೃಹಸ್ಥರು ಸಂತಾನಾರ್ಥವಾಗಿ ತೃತೀಯ ಪುರುಷಾರ್ಥವನ್ನು ಅಭಿಲಾಷಿಸಬೇಕು. ಶಯನ ವೇಳೆಗೆ ಸರಿಯಾಗಿ ಸ್ನಾನ ಮಾಡಿ ಸುಗಂಧ ದ್ರವ್ಯಗಳನ್ನು, ಪುಷ್ಪಮಾಲೆಗಳನ್ನು ಯಥೋಚಿತವಾಗಿ ಅಲಂಕರಿಸಿಕೊಂಡು ಪ್ರಸನ್ನಚಿತ್ತರಾಗಿ ಪರಸ್ಪರ ಅನುರಾಗ ಭಾವದೊಂದಿಗೆ ಶಯನ ಮಂದಿರವನ್ನು ಪ್ರವೇಶಿಸಬೇಕು. ಪ್ರಯಾಲಾಪಗಳೊಂದಿಗೆ ಮೃದು ಸಲ್ಲಾಪಗಳೊಂದಿಗೆ ಒಬ್ಬರಿಗೊಬ್ಬರು ಬೆರೆತು ನಿಪುಣವಾಗಿ ರತಿಕೇಳಿಯನ್ನು ನಡೆಸಬೇಕು. ಪುನಃ ನಕ್ಷತ್ರಗಳಾದ ಅಶ್ವಿನಿ, ಕೃತಿಕ, ರೋಹಿಣಿ, ಪುನರ್ವಸು, ಪುಷ್ಯಮಿ, ಹಸ್ತ, ಅನುರಾಧ, ಶ್ರವಣ, ಪೂರ್ವಭಾದ್ರ, ಉತ್ತರಭಾದ್ರ ಶುಭ ಕಾಲಗಳಲ್ಲಿಯೂ ಜ್ಯೇಷ್ಠ ಯುಗ್ಮಾದಿಗಳು ಘಟಿಸಿದಾಗ ಋತು ಸಮಯದಲ್ಲಿ ಧರ್ಮಪತ್ನಿ ಸಮಾಗಮವು ಸುಖಪಾದಕವಾಗುತ್ತದೆ.
ಗೃಹಸ್ಥ ಧರ್ಮಾಶ್ರಿತನು ಧರ್ಮವರ್ಜಿತರೊಂದಿಗೆ ಸುರತ ಭೋಗಗಳನ್ನು ಬಯಸಬಾರದು. ಎಂತಹ ಪುಷ್ಪಾಸ್ತ್ರ ರತಿಗಳಾದರೂ ಸರಿ. ಸ್ನಾನ ಮಾಡದ ಅಶುಚಿ ರೋಗಗ್ರಸ್ತಳು ರಜಸ್ವಲಾ ಸ್ತ್ರೀಯಿಂದ ದೂರವಾಗಿರಬೇಕು. ಗರ್ಭಿಣಿ, ಪ್ರಸವ ವೇದನೆಯಿಂದ ಇನ್ನೂ ಎಚ್ಚೆತ್ತುಕೊಳ್ಳದ ಬಾಣಂತಿ, ಕ್ಷುದ್ಬಾಧೆಯಿಂದ ಪ್ರಜ್ಞೆ ತಪ್ಪಿರುವಂತಹವಳು, ಅತಿಯಾಗಿ ವಾಗದೆ ಇರುವವಳು, ಅನ್ಯಪುರುಷರನ್ನು ಕಾಮಿಸುವವಳು, ಬಹುಪುರುಷರೊಂದಿಗೆ ಪರಿಚಯವುಳ್ಳವಳು, ಅತಿ ಕಾಮುಕಳು, ಕಾಮಪ್ರೇರಣೆಯಿಲ್ಲದೆ ಇರುವವಳು, ರತಿಕಾರ್ಯಕ್ಕೆ ವಿಮುಖಳು. ಇವರೆಲ್ಲರೂ ರತಿಸ್ತ್ರಾಯಿಕವಾದ ಉತ್ತಮ ಶೃಂಗಾರಕ್ಕೆ ಅನರ್ಹರು. ಚತುರ್ದಶಿ, ಅಷ್ಟಮಿ, ಅಮಾವಾಸ್ಯೆ, ಹುಣ್ಣಿಮೆ, ರವಿ ಸಂಕ್ರಮಣ ದಿನಗಳಲ್ಲಿ ರತಿಕೇಳಿ ನಿಷಿದ್ಧ. ಗೃಹಸ್ಥರು ಯಾವಾಗಲೂ ಐಹಿಕ ಸುಖಭೋಗಗಳಿಂದ ಮನಸ್ಸನ್ನು ಉತ್ತಮ ಧರ್ಮಗಳೆಡೆಗೆ ಮರಳಿಸಿ ವಿಷ್ಣು ಧ್ಯಾನದಲ್ಲಿ ಕಾಲವನ್ನು ಕಳೆಯಬೇಕು. ಈ ನಿಯಮವನ್ನು ಅತಿಕ್ರಮಿಸಿದ ಕಲ್ಮಶರಿಗೆ ವಿಣ್ಮೂತ್ರ ಭೋಜನದಂತಹ ಮಹಾನರಕ ಶಿಕ್ಷೆಯನ್ನು ವಿಧಿಸಲ್ಪಡುತ್ತದೆ. ಗೃಹಸ್ಥರು ತಮ್ಮ ದೇಹಾರೋಗ್ಯಕ್ಕೆ ಅನುರೂಪವಾಗಿ ಕಾಮತಂತ್ರಗಳನ್ನು ವ್ಯವಸ್ಥೀಕರಿಸಿಕೊಳ್ಳಬೇಕು. ಅಷ್ಟೇ ಹೊರತು ಅತಿಮಾತ್ರವಾಗಿ ಕಾಮಲೋಲರಾಗಿ ವೀರ್ಯವೃದ್ಧಿಗಾಗಿ ಔಷಧಗಳನ್ನು ಉಪಯೋಗಿಸುವುದು ಒಳ್ಳೆಯದಲ್ಲ. ಸ್ನೇಹಿತರೆ, ವಿಷ್ಣು ಪುರಾಣ ಮುಂದುವರಿಯುತ್ತದೆ. ಅಲ್ಲಿ ತನಕ ನಮ್ಮ ಚಾನಲ್ ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಗಂಟೆ ಸದ್ದನ್ನು ಒತ್ತಿ. ಧನ್ಯವಾದಗಳು.